ಶುಭ ಸಂಜೆ ಎಲ್ರಿಗೂ. ನವರಾತ್ರಿಯ ಶುಭಾಶಯಗಳು. ಇದನ್ನ ಹೇಳ್ತಾ ಏನ್ ಹೇಳ್ಬೇಕು, #ಪಾರುಪಾರ್ವತಿ ಅಂದ್ರೆ ಹೆಣ್ಮಕ್ಳು ಟ್ರಾವೆಲ್ ಮಾಡೋದೇ ಒಂದು ಟಬು ಆಗಿತ್ತು, ರೈಟ್? ಏನಂತಾರೆ, ಮುಂಚೆ ಎಲ್ಲ ಹೆಣ್ಮಕ್ಳು ಒಬ್ಬೊಬ್ರೆ ಟ್ರಾವೆಲ್ ಮಾಡ್ಬೇಕು ಹಾಗೆ ಹೀಗೆ ಅಂದ್ರೆ ಜನ ಏನೇನೋ ಅನ್ಕೊಳ್ಳೋರು. ಅಂಡ್ ಅದು ಟ್ರಾವೆಲ್ ಅಂದ್ರೆ ಬರೀ ಟ್ರಾವೆಲ್ ಅಲ್ಲ, ಅದು ತುಂಬಾ ಒಂದು ಟ್ರಾಮಾಸ್ ಇರ್ಬೋದು ಅಥವಾ ಲೈಫ್ ಏನೇ ಒಂದು ಸ್ಟಿಗ್ಮಾ ಇರ್ಬೋದು, ಅದನ್ನೆಲ್ಲ ಓವರ್ಕಮ್ ಮಾಡ್ಕೊಂಡು ಒಂದು ಹೆಣ್ಣು ಮಗಳು ಗಂಡು ಮಗ ಯಾರೇ ಆಗಿರ್ಲಿ ಎಲ್ಲರೂ ಒಂದೇ ಅನ್ನೋದು ಒಂದು ಟ್ರಾವೆಲ್ ಅನ್ನೋದೊಂದು ತೋರ್ಸ್ಕೊಡುತ್ತೆ. ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿರೋ ಚಿತ್ರಕ್ಕೆ hats off Rohit sir. And Hari sir ಬಗ್ಗೆ ಹೇಳ್ಬೇಕಂದ್ರೆ ಮ್ಯೂಸಿಕ್ ಪ್ರತಿಯೊಂದು ಹಾಡಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗೇ ಇದೆ. ಹೇಗೆ ಅಂದ್ರೆ ಎಲ್ಲ ಒಂದೇ ಕಂಟ್ರೋಲ್ ಸಿ ಕಂಟ್ರೋಲ್ ವಿ ತರ ಇರಲ್ಲ, ಎಲ್ಲ ಹೊಸ ಹೊಸದಾಗೆ ಸಾಂಗ್ಸ್ ಇದೆ. ಅಂಡ್ ಕೇಳಿಸ್ಕೊಂತಿದ್ದಂಗೆನೆ ಫುಲ್ ಖುಷಿ ಖುಷಿ ಆಗುತ್ತೆ ಸರ್. ಅಂಡ್ ಮಚ್ ಲವ್, ಹೆಚ್ಚು ಪ್ರೀತಿ ಅಂತಾನೆ ಹೇಳ್ಬೋದು ಎಲ್ರಿಗೂ. And all the best.
Movie. So I hope it really becomes a big hit, and thanks to Velu for taking the audio rights from us, and I hope you will take it forward and make this song a great hit. So it's been a great journey last couple of years from the time it started to the finish. A lot of experience, a lot of learning and new things. It's been a tremendous journey, like the movie itself. So I wish all of you to watch the movie, support us, and make it a grand success. Thank you.
Sudheendra Venkatesh ಅವರ ಒಂದು ಸಂಪೂರ್ಣ ಸಹಕಾರ ನಮ್ಮ ಸಿನಿಮಾಗಿದೆ. #ಪಾರುಪಾರ್ವತಿ ಸೂಪರ್ ಹಿಟ್ ಆಗ್ಲಿ ರಿಲೀಸ್ ಆದ ನಂತರ.
ಅಲ್ಲಿ ಮಂಜಣ್ಣ ಇಂಧನ ಬೇಕಾದ್ರೆ ಮೇಲ್ಗಡೆ ಮಂಜಣ್ಣ ಹೋಗ್ಬೇಕು.
ಸೊ ಈಗ ಫಿಲಂ ಟೀಮ್ ಸ್ವಲ್ಪನೇ ಸಮಯದಲ್ಲಿ ಹೇಳ್ತಾರೆ ಯಾವ ಹಂತದಲ್ಲಿ ನಮ್ಮ ಸಿನಿಮಾ ಇದೆ. ಸಾಂಗ್ಸ್ ಅನ್ನ ನೋಡೋಣ. ಅದರಲ್ಲಿ ಮೊದಲಿಗೆ the hiking foot ಅನ್ನೋ ಒಂದು ಸಾಂಗ್ ಅನ್ನ ಫಸ್ಟು ಪ್ಲೇ ಮಾಡಿ ಲೈವ್ ಅಲ್ಲಿ ಒಂದಷ್ಟು ಸಾಲುಗಳನ್ನ ಹಾಡ್ತಾರೆ. ನಾನಾಗ್ಲೇ ಹೇಳ್ದೆ, ಮೋಸ್ಟ್ಲಿ ಇದು ಫಸ್ಟ್ ನಂಗೆ ಗೊತ್ತಿಲ್ಲ.